Hi hello welcome to my channel. ನಾನು ಭಾಗ್ಯ ದೇವೇಗೌಡ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಕಿರುತೆರೆ ಸಂಕ್ರಾಂತಿ ಬಗ್ಗೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ತುಂಬ ಜನ ಕೇಳ್ತಾ ಇದ್ರಿ ಹೇಗಾಯಿತು ಆ ಪ್ರೋಗ್ರಾಮು, ನನಗೂ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತ. ಸೊ ಹೀಗಾಗಿ ನಾನು ಅವತ್ತು ಕಿರುತೆರೆ ಸಂಕ್ರಾಂತಿ ಯಾವ ರೀತಿ ನಡೀತು ಅನ್ನೋದ್ರ ಬಗ್ಗೆ ಇವತ್ತು ನನ್ನ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ಸಂಕ್ರಾಂತಿ ಅಂತ ಅಂದಮೇಲೆ ಹಳ್ಳಿ ಸೊಗಡು ಇರಲೇಬೇಕು. ಅದಕ್ಕೆ ತಕ್ಕ ಹಾಗೆ ನಾನು ಅವತ್ತು ರೆಡಿ ಆಗ್ತಾ ಇದ್ದೆ ಬೆಳಿಗ್ಗೆನೆ. ನನ್ನ ಮೇಕಪ್ ಆರ್ಟಿಸ್ಟ್ ಮೇಡಮ್ ನಿರ್ಮಲಾ ಅವರು, ಹಾಗೆಯೇ ಹೇರ್ ಡ್ರೆಸ್ಸರ್ ಮೇಡಮ್ ಪ್ರೀತಿ ಅವರು ಇಬ್ಬರು ತುಂಬ ಚೆನ್ನಾಗಿ ನನಗೋಸ್ಕರ ಸ್ಪೆಷಲ್ ಕೇರ್ನ ತೊಗೊಂಡು ನನಗೆ ಗೆಟಪ್ ತುಂಬ ಅಂದರೆ ಮೇಕ್ ಓವರ್ ಮಾಡಿದ್ರು. ನಾನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಿದೆ. ಸೊ ನೀವು ರಿಪ್ಲೈ ಮಾಡಿ, ನನ್ನ ಫೋಟೋಸ್ ಎಲ್ಲ ನೋಡಿ ಯಾವ ರೀತಿ ನಾನು ರೆಡಿಯಾಗಿದ್ದೆ ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ. ಸೊ ಮೇಡಮ್ ಪ್ರೀತಿ ಹಾಗೆಯೇ ಮೇಡಮ್ ನಿರ್ಮಲಾ ಅವ್ರಿಗೆ thank you ಹೇಳ್ತಾ ಈ ಕಾರ್ಯಕ್ರಮನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ರೆಡಿ ಆದ ತಕ್ಷಣ ನಾನು ಲೊಕೇಶನ್ಗೆ ಹೋದೆ. ವಾವ್, ಎಂಟ್ರೆನ್ಸ್ ತುಂಬ ಖುಷಿ ಕೊಡ್ತಾ ಇತ್ತು. ಕಿರುತೆರೆ ಸಂಕ್ರಾಂತಿ ಅಂತ ಬ್ಯಾನರ್ ನಿಮಗೆ ಎರಡೂ ಕಡೆ ಕಾಣಿಸ್ತಾ ಇತ್ತು. ಇದರ ಪಾರ್ಟ್ನರ್ ನ್ಯೂಸ್ ಪಾರ್ಟ್ನರ್ ಬಂದು vistara news ಅವರು. ಹಾಗೆಯೇ ಈ ಕಾರ್ಯಕ್ರಮನ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದು, ಅಂದರೆ ಅರೇಂಜ್ ಮಾಡಿದ್ದು Sanjivini foundation ಅವರು. ಸೊ sankranti celebration ಆಗಿರೋದ್ರಿಂದ ಕಂಪ್ಲೀಟಾಗಿ ಹಳ್ಳಿ ಸೊಗಡನ್ನು ತೊಗೊಂಡು ಬಂದಿದ್ದರು ಶ್ರೀ Sanjivini foundation ಕಡೆಯಿಂದ. ಪ್ರತಿಯೊಬ್ಬರು ಕೂಡ ಹಾರ್ಡ್ ವರ್ಕ್ ಮಾಡಿ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದರು. ಸೊ ನಿಮಗೆ ಒಳಗಡೆ ವ್ಯೂ ನೋಡಿದ್ರೇ ಗೊತ್ತಾಗ್ತಿದೆ. ಪ್ರತಿಯೊಂದು ಸ್ಟಾಲ್ಗಳು ಕೂಡ ಇತ್ತು ಇದರಲ್ಲಿ. ಹಾಗೆಯೇ ಈ ಹಬ್ಬಕ್ಕೆ ಅಂದರೆ ಈ ಕಾರ್ಯಕ್ರಮಕ್ಕೆ ಪೂಜೆ ಅಂದರೆ ಶಿವನ ಪೂಜೆಯ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ನೋಡಿ ಅರೇಂಜ್ಮೆಂಟ್ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಯೂನಿಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಖುಷಿ ಕೊಡ್ತಾ ಇತ್ತು ನಮಗೆ ಸಂಕ್ರಾಂತಿ ಅಂತ ಹೇಳಿದ್ರೆ ಎಲ್ಲ ಕಡೆ ಪಾಟ್ ಅದೆಲ್ಲ. ಸೊ ಹಾಗೆಯೇ ಇಲ್ಲಿ ಸ್ಟಾಲ್ಗಳಿಗೆ ನಾವು ವಿಸಿಟ್ ಕೊಡೋದಾದರೆ ಶ್ರೀ ಮೀಡಿಯಾ ಟೆಕ್, ನಾನು ಯಾವಾಗಲೂ ಡಬ್ಬಿಂಗ್ ಹೋಗ್ತಿರ್ತೀನಿ, ನಿಮಗೆ ಗೊತ್ತಿರ್ಬೋದು ಶ್ರೀನಾಥ್ ವಸಿಷ್ಠ ಸರ್ ಅವರ ಸ್ಟುಡಿಯೋ ಅದು. ಸೊ ಅವರು ಕೂಡ ಆರ್ಗನೈಸ್ ಈವೆಂಟ್ ಆರ್ಗನೈಸ್ ಮಾಡ್ತಾರೆ. ಅದ್ರ ಬಗ್ಗೆ ಇಲ್ಲೊಂದಷ್ಟು ಮಾಹಿತಿ ಇತ್ತು. ಕಬ್ಬಿನ ಜ್ಯೂಸ್ ನಿಮಗೆ ಅಲ್ಲಿ ಸಿಗ್ತಾ ಇತ್ತು. ಸ್ಟಾಲ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಈ ಕುರುಕ್ ತಿಂಡಿಗಳಿಗೆ ಏನೂ ಕಡಿಮೆ ಇರಲ್ಲ. ಸೊ ಎಲ್ಲ ರೀತಿ ಕುರುಕ್ ತಿಂಡಿಗಳು ಕೂಡ ಇಲ್ಲಿತ್ತು. ತುಂಬ ವೆರೈಟಿ ಫುಡ್, ಸ್ವೀಟ್, ಹೋಳಿಗೆ, ತುಂಬ ವೆರೈಟಿ, ತುಂಬ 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 ಯೂನಿಕ್ ಆಗಿದ್ದಂತಹ ಫುಡ್ಗಳು ಕೂಡ ಇಲ್ಲಿದ್ವು. ನಾವೆಲ್ಲ ಟೇಸ್ಟ್ ನೋಡಿದೆ. ಹಾಗೆಯೇ ಹಬ್ಬದ ಸಂಭ್ರಮ ಆಗಿರೋದ್ರಿಂದ, ಹಬ್ಬ ಹತ್ತ ಹತ್ರ ಇದ್ದಿದ್ದರಿಂದ ಸೊ ಬಟ್ ಹಬ್ಬಕ್ಕೆ ಬೇಕಾಗಿರುವ ಥಿಂಗ್ಸ್ಗಳು ಕೂಡ ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಬಟ್ಟೆ ಇತ್ತು, ಹಾಗೆ ಸಂಕ್ರಾಂತಿಗೆ ಬೇ ಸಂಬಂಧಪಟ್ಟಂತಹ ಕೆಲವೊಂದು ಪದಾರ್ಥಗಳು ಇಲ್ಲಿ ಸೇಲ್ ಮಾಡ್ತಿದ್ರು. ಇಲ್ಲಿ ಯಾವುದೇ ನೀವು ಸ್ಟಾಲ್ಗೆ ಹೋದ್ರೂ ಏನಾದರೂ ಒಂದು ತೊಗೊಂಡೇ ಹೋಗಬೇಕು, ಆ ರೀತಿಯಾದಂತಹ ಯುನೀಕ್ ಪದಾರ್ಥಗಳು ಇಲ್ಲಿದ್ವು. ಹಾಗೆಯೇ ಗೋಡ್ರೇಜ್ ಅವರ ಸ್ಟಾಲ್ ಕೂಡ ಇತ್ತು. ಪ್ರತಿಯೊಂದು ಕೂಡ ಅವ್ರದ್ದೇ ಆದಂತಹ ಡಿಫ್ರೆಂಟ್ ಡಿಫ್ರೆಂಟ್ ವೇನಲ್ಲಿ ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ತುಂಬ ಖುಷಿ ಕೊಡ್ತಾ ಇತ್ತು. ಹಾಗೆ ಕಾಸ್ಮೆಟಿಕ್ಸ್ ಶಾಪ್ ಕೂಡ ಇದರಲ್ಲಿ ಇತ್ತು. ಹೆಲ್ತ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಶಾಪ್ಗಳು ಕೂಡ ಇತ್ತು. ಸೊ ಈ ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರಾಗಿರುವಂತಹ ಗೋಪಾಲಯ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವ್ರ ಕಡೆಯಿಂದನೇ ಚಾಲನೆ ಸಿಕ್ಕಿದ್ದು ಕಾರ್ಯಕ್ರಮಕ್ಕೆ. ಸೊ ಅವರು ಕೂಡ ಕಾರ್ಯಕ್ರಮದ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ನ ಹೇಳಿ ನಮಗೆಲ್ಲ ಬೂಸ್ಟ್ ಆಗೋ ಥರ, ಎನರ್ಜಿ ಬೂಸ್ಟರ್ ಥರ ಅವರು ಮೋಟಿವೇಶನ್ ಸ್ಪೀಚನ್ನ ಕೊಟ್ಟರು. ಸೊ ಪ್ರತಿ ಸಲ ಈ ರೀತಿ ಈವೆಂಟ್ಗಳನ್ನು ಆರ್ಗನೈಸ್ ಮಾಡೋದು ತುಂಬ ಕಷ್ಟ. ಬಟ್ ಇವರು ತುಂಬ Sanjivini foundation ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸೊ ನನಗಂತೂ ಬಹಳ ಖುಷಿ ಆಯಿತು. ಜೊತೆಗೆ ಕೆ ಟಿ ವಿಗೆ ನಾವು thank you ಹೇಳಲೇಬೇಕು. ಸೊ ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಮಕ್ಕಳಂತೂ ತುಂಬಾ ಎಕ್ಸೈಟ್ ಆಗಿದ್ದರು. ಇದು ಸಂಕ್ರಾಂತಿ ಸ್ಪೆಷಲ್ ಆಗಿದ್ರಿಂದ ಇದರಲ್ಲಿ ಮಯಾಂಕ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದ. ಸೊ ಮಯಾಂಕ್ದು ಡ್ರಾಯಿಂಗ್ ಯಾವುದು ಅಂತ ಹೇಳಿದ್ರೆ ಸಂಕ್ರಾಂತಿ ಸ್ಪೆಷಲ್ ಆಗಿರೋ ಒಂದು ಯುನೀಕ್ ಡಯಾಗ್ರಾಮ್ನ ಅವನು ಸೆಲೆಕ್ಟ್ ಮಾಡ್ಕೊಂಡಿದ್ದ. ನೋಡಿ, ಅವನು ಡ್ರಾಯಿಂಗ್ ಡ್ರಾಯಿಂಗ್ ಮಾಡ್ತಾ ಇದ್ದಾನೆ, ಪಾಟ್ ಬಿಡಿಸ್ತಾ ಇದ್ದಾನೆ, ಕೈಟ್ ಗಾಳಿಪಟ ಇದೆ ಅದರಲ್ಲಿ. ತುಂಬಾ ಕಲರ್ಫುಲ್ ಆಗಿತ್ತು ಅವನ ಡ್ರಾಯಿಂಗು. ನನಗಂತೂ ತುಂಬ ಖುಷಿ ಆಯಿತು ಅವನ ಡ್ರಾಯಿಂಗ್ ನೋಡಿ. ಅದಾದಮೇಲೆ ತುಂಬ ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಅಂದರೆ ಆರ್ಟಿಸ್ಟ್ ಮತ್ತು ಟೆಕ್ನಿಷಿಯನ್ಸ್ ಮಕ್ಕಳಿಗೆ ಇಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಅರೇಂಜ್ ಆಗಿತ್ತು. ನೋಡಿ, ಅವನ ಡ್ರಾಯಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಅದಾದಮೇಲೆ ಒಂದಷ್ಟು ಫೋಟೋಸು, ವೀಡಿಯೋಸ್ ಎಲ್ಲ ತೊಗೊಂಡ್ವಿ ನಾವು. ಸೊ ಕಾಂಪಿಟೇಷನ್ ರಿಸಲ್ಟ್ ಕೂಡ ಬಂತು. ಮಯಾಂಕ್ ಗಾಟ್ ಪ್ರೈಸ್, ಸರ್ಟಿಫಿಕೇಟ್ ಮತ್ತು ಪ್ರೈಸ್ ಎಲ್ಲ ಸಿಕ್ತು ಅವನಿಗೆ. ತುಂಬಾ ಖುಷಿಪಟ್ಟ ಅವನು. ಅದಾದಮೇಲೆ ದೊಡ್ಡವ್ರಿಗೆ ಈವೆಂಟ್ ಅಂದರೆ ಗೇಮ್ಸ್ಗಳಿತ್ತು, ಆಟ ಇತ್ತು, ರನ್ನಿಂಗ್ ರೇಸ್ ಇತ್ತು, ಹಾಗೆ ಹಗ್ಗ ಜಗ್ಗಾಟ, ತುಂಬ ಈವೆಂಟ್ಗಳಿತ್ತು. ಇದು ನೋಡಿ ಮೂರು ಕಾಲಿನ ಓಟ ಅಂತೆ. ನಾನಂತೂ ಫಸ್ಟ್ ಟೈಮ್ ಆಡಿದ್ದು. ಸೊ ತುಂಬಾ ಖುಷಿ ಕೊಡ್ತಾ ಇತ್ತು. ನೋಡಿ, ಈ ರೀತಿ ಕಾಲಿಗೆ ಬಟ್ಟೆನ ಕಟ್ಬಿಡ್ತಾರೆ, ನಾವು ಈ ರೀತಿ ನಡೆಯೋದಂತೆ. ನಾನಂತೂ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದ್ದು, ಆದರೂ ನಾನು ಫಸ್ಟ್ ಪ್ಲೇಸ್ ಬಂದೆ. ಬಟ್ ಇದರಲ್ಲಿ ಒಂಚೂರು ಎಚ್ಚರ ತಪ್ಪಿದ್ರೆ ನೋಡಿ ಬೀಳೋ ಅಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ತುಂಬ ಜನ ಬಿದ್ದರು ಹೇಳಬೇಕಂದ್ರೆ. ಆದರೆ ನಾನಂತೂ ಇದನ್ನು ಯಾವ ರೀತಿ ಕುಣ್ಕೊಂಡು ಆಡಿದೆ ಅಂತಂದರೆ ಅದು ಒಂಥರ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ನೋಡಿ, ನಾನು ಬರ್ತಾ ಇರೋದು ನೋಡಿದ್ರೆ ಗೊತ್ತಾಗ್ತಿದೆ, ಗೇಮ್ ಅಂತಲೇ ಇಲ್ಲ, ಓಡ್ಕೊಂಡು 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 ಫಸ್ಟ್ ಪ್ಲೇಸ್ ಬಂದ್ವಿ. ಸೊ ತುಂಬಾ ಖುಷಿ ಆಯಿತು. ಅದಾದಮೇಲೆ ಕಬಡ್ಡಿ ಇತ್ತು, ಹೆಣ್ಮಕ್ಳಿಗೆ ಸಪ್ರೇಟ್, ಗಂಡು ಮಕ್ಳಿಗೆ ಸಪ್ರೇಟ್ ಇತ್ತು. ಥ್ರೋಬಾಲ್ ಇತ್ತು, ವಾಲಿಬಾಲ್ ಗೇಮ್ ಇತ್ತು. ಬಟ್ ಅದೆಲ್ಲ ನಾನು ವೀಡಿಯೋ ತೊಗೊಳೋದಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನೇ ಅಲ್ಲಿ ಕೋರ್ಟಲ್ಲಿ ಇದ್ದಿದ್ರಿಂದ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇದು ಕಬಡ್ಡಿ ನೋಡಿ ಹುಡುಗರು, ಇವರೆಲ್ಲ ಟೆಕ್ನಿಷಿಯನ್ಸ್ ಆ್ಯಕ್ಚುಲಿ, ಕ್ಯಾಮ್ರಾಮ್ಯಾನ್ ಹಾಗೆ ಸೌಂಡ್ ಇಂಜಿನಿಯರ್ಸು ತುಂಬಾ ಎಫೆಕ್ಟಿವ್ ಆಗಿ ಆಡಿದ್ರು. ನನಗೆ ಬಹಳ ಖುಷಿ ಕೊಟ್ಟಿದ್ದು ಅಂತ ಹೇಳಿದ್ರೆ ಈ ಗೇಮ್ ಹಗ್ಗ ಜಗ್ಗಾಟ. ನೋಡೋದಕ್ಕೆ ಇದು ಸಿಂಪಲ್ ಅನಿಸುತ್ತೆ, ಬಟ್ ಆ ಹಗ್ಗ ಇದೆಯಲ್ಲ ಎಷ್ಟು ರಫ್ ಇದೆ, ಯಾವ ರೀತಿ ಉರಿಯುತ್ತೆ ಅಂತ ಅಂದರೆ ನಂದೆಲ್ಲ ಕೈಯೆಲ್ಲ ಕಟ್ಟೆ ಆಗಿಬಿಟ್ಟಿತ್ತು ಆ್ಯಕ್ಚುಲಿ. ಬಟ್ ತುಂಬಾ ಕಷ್ಟಪಟ್ವಿ. ಬೆಸ್ಟ್ ಆಫ್ ತ್ರೀ, ಅದರಲ್ಲಿ ಎರಡು ಸಲ ಯಾರು ವಿನ್ ಆಗ್ತಾರೆ ಅವರೇ ವಿನ್ನರು. ಲಕ್ಕಿಲಿ ನಾವು ಎರಡು ಸಲ ಫುಲ್ ಮಾಡಿದಾಗಲೂ ನಾವು ವಿನ್ ಆದ್ವಿ. ಸೊ ಬಟ್ ಕಷ್ಟ ಆಯಿತು, ಇಲ್ಲ ಅಂತಲ್ಲ. ಯಾರ್ಯಾರಿಗೆ ಬಾಡಿ ಪೇಯ್ನ್ ಎಲ್ಲ ಬಂತು, ತುಂಬ ಜನ ಬಿದ್ದರು ಅಲ್ಲಿ ಗ್ರೌಂಡಲ್ಲಿ, ಮಕ್ಕಳು ಥರ ಆಟ ಆಡ್ತಾಯಿದ್ವಿ. ನಾನಂತೂ ತುಂಬ ಖುಷಿಪಟ್ಟೆ. ಈ ರೀತಿ ಗೇಮ್ಗಳನ್ನ ಆರ್ಗನೈಸ್ ಮಾಡಿದ್ದಕ್ಕೆ ಕೆ ಟಿ ವಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಸ್ಕೂಲಲ್ಲಾದರೆ ಮಕ್ಕಳಿಗೆ ಈವೆಂಟ್ ಅಂದರೆ ಗೇಮ್ನ ಅವರು ಸ್ಪೋರ್ಟ್ಸ್ ಡೇ ಅಂತ ಅರೇಂಜ್ ಮಾಡ್ತಾರೆ. ಬಟ್ ನಾವು ತುಂಬ ವರ್ಷಗಳಾದಮೇಲೆ ಈ ರೀತಿ ಆಟಗಳು ನಮಗೋಸ್ಕರ ಅಂತ ಆರ್ಗನೈಸ್ ಮಾಡಿದ್ದು ತುಂಬ ಖುಷಿ ಕೊಡ್ತು. ಸೊ ಇದೆಲ್ಲ ಆಗೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗಿಬಿಟ್ಟಿತ್ತು. ಇದಾದಮೇಲೆ ಸೆಲೆಬ್ರೇಷನ್ ಪ್ರೋಗ್ರಾಮ್, ಆಫ್ಕೋರ್ಸ್ ನಾವೆಲ್ಲ ವಿನ್ ಆಗಿದ್ವಿ. ಸರ್ಟಿಫಿಕೇಟ್ನ ತೊಗೊಳೋದಕ್ಕೆ ತುಂಬಾ ಖುಷಿ. ಸೃಜನ್ ಸರ್ ಅವರು ನಮಗೆ ಸರ್ಟಿಫಿಕೇಟ್ ಹಾಗೆಯೇ ಗಿಫ್ಟ್, ಪ್ರೈಸು, ಮೆಡಲ್ಸು ಎಲ್ಲ ಕೊಟ್ಟರು. ನಾನಂತೂ ನಾಲ್ಕೈದು ಗೇಮಲ್ಲಿ ವಿನ್ ಆಗಿದ್ದೆ. ತುಂಬ ಖುಷಿ ಆಗ್ತಾಯಿತ್ತು ಈ ಪ್ರೋಗ್ರಾಮ್ನ ನಾನು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ.
Bhagya Devegowda, Bhagya Devegowda.
ಒಂಥರ ಪ್ರೌಡ್ ಫೀಲ್ ಕೂಡ ಆಗ್ತಿತ್ತು. ನೋಡಿ, ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಖುಷಿಯಾಗಿ ಕುಣ್ಕೊಂಡೋಗಿ ನಾವು ಸರ್ಟಿಫಿಕೇಟ್, ಗಿಫ್ಟ್ನ, ಮೆಡಲ್ಸ್ನ ತೊಗೊಂಡ್ವಿ. Thanks to K T V again. ತುಂಬ ಖುಷಿ. ನನಗೆ ನಮ್ಮದೇ ಹಬ್ಬ, ನನಗೋಸ್ಕರ ನಮಗೋಸ್ಕರನೇ ಅರೇಂಜ್ ಮಾಡಿದಂತಹ ಹಬ್ಬ ಇದು. ಸೊ ಎಲ್ಲರಿಗೂ, ಯಾರ್ಯಾರು ಇದರಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ಮತ್ತೊಮ್ಮೆ ನಾನು thank you ಹೇಳ್ತೀನಿ. ಸಂಕ್ರಾಂತಿ ಹಬ್ಬ ಆ್ಯಕ್ಚುಲಿ ಫಿಫ್ಟೀನ್ತ್ ಇರೋದು, ಆದರೆ ಹದಿಮೂರನೇ ತಾರೀಕೆ ನಮಗೆ ಹಬ್ಬದ ಸಂಭ್ರಮ ಕಾಣಿಸ್ಕೊಂಡಿತ್ತು. ತುಂಬ ಖುಷಿ ಇತ್ತು. ತುಂಬ ಖುಷಿ ಖುಷಿಯಾಗಿ ರಾತ್ರಿ ಹತ್ತು ಗಂಟೆ ಆದ್ರೂ ನೋಡಿ ನಮ್ಮದು ಎನರ್ಜಿ ಲೆವೆಲ್ ಯಾವ ರೀತಿ ಇದೆ ಅಂತ. ಅದರಲ್ಲೂ ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಸರ್ ಮಾತು ಕೇಳೋದೇ ಒಂದು ರೀತಿ ಖುಷಿ. ನೋಡಿ ಯಾವ ರೀತಿ ನಾವೆಲ್ಲ ಅಷ್ಟೊಂದು ಮಾತಾಡ್ತಾ ಇದ್ವಿ ಅಂತ. ಈ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು thank you ಹೇಳ್ತೀನಿ. ಸ್ಪೆಷಲಿ ಕೆ ಟಿ ವಿಗೆ ನಾನು ಮೆಂಬರ್ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ಈವೆಂಟನ್ನು ಆರ್ಗನೈಸ್ ಮಾಡ್ತಾರೆ, ನಾವು ಇದೇ ರೀತಿ ಬಂದು ಆಟ ಆಡ್ಕೊಂಡಿರ್ತೀವಿ ಅನ್ನುವಂತಹ ಮನೋಭಾವ ಎಲ್ಲರಲ್ಲೂ ಕಾಣಿಸ್ತಾ ಇತ್ತು. ಬಹಳಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ. ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.